ನಮಸ್ಕಾರ. ಪ್ರಪಂಚದಲ್ಲಿ ಯಾವುದೇ ವಸ್ತು ಎಷ್ಟೇ ದುಬಾರಿ ಬೆಲೆ ಆದರೂ ಕೂಡ ನಿದ್ರೆ, ನೆಮ್ಮದಿ ಹಾಗೂ ಸಂತೋಷಕ್ಕೆ ಇರುವಷ್ಟು ಬೆಲೆ ಅವುಗಳಿಗೆ ಇರುವುದಕ್ಕೆ ಸಾಧ್ಯವಿಲ್ಲ. ನಾವು ಅವುಗಳನ್ನು ಗಳಿಸ್ಬೋದು, ಯಾವುದು ದುಬಾರಿ ವಸ್ತುಗಳನ್ನು ಬೆಲೆ ಕೊಟ್ಟು ಕೊಂಡುಕೊಳ್ಳಬಹುದು. ಈ ನೆಮ್ಮದಿ ಅನ್ನೋದೇನಿದೆಯಲ್ಲ, ಅದನ್ನು ಬೆಲೆ ಕೊಟ್ಟು ಕೊಂಡುಕೊಳ್ಳಲು ಸಾಧ್ಯವಿಲ್ಲ. ಅದನ್ನು ನಾವು ಪಡೆದುಕೊಳ್ಬೇಕಾಗ್ತದೆ. ಕೊಂಡ್ಕೊಳ್ತೀವಿ ಅಂದ್ರೆ ಸಾಧ್ಯ ಇಲ್ಲ, ಪಡೆದುಕೊಳ್ಬೇಕಾಗ್ತದೆ. ಆನಂತರ ನೆಮ್ಮದಿ ನಾವು ಪಡ್ಕೊಂತೀವಿ ಅಂತೇಳಿ ಯಾವುದೇ ಗ್ಯಾರಂಟಿಯಾಗಿ ಹೇಳಕ್ಕೂ ಸಾಧ್ಯ ಇಲ್ಲ, ಖಾತ್ರಿಯಾಗಿ ಹೇಳಕ್ ಸಾಧ್ಯನೇ ಇಲ್ಲ. ಈ ನೆಮ್ಮದಿ ಅನ್ನುವುದು ಮನುಷ್ಯನಿಗೆ ಬಹಳ ಅದ್ಭುತವಾದ ಕೊಡುಗೆ ಇದು. ಇದು ಒಂದಿತ್ತಂದ್ರ ಮಿಕ್ಕೆಲ್ಲ ಸಂತೋಷಗಳು ಇತ್ತನ ಬಲ್ಲಿರ್ತಾವ. ಈ ನೆಮ್ಮದಿ ಅನ್ನೋದು ಇರಲಿಲ್ಲ ಅಂದ್ರೆ ಯಾವ ಖುಷಿ ಇದ್ರೂ ಕೂಡ ಅದನ್ನು ಅನುಭವಿಸಲು ಸಾಧ್ಯ ಆಗೋದಿಲ್ಲ. ಅದಕ್ಕೆ ಮನುಷ್ಯನಿಗೆ ಮುಖ್ಯವಾದದ್ದು ನೆಮ್ಮದಿ. ನಾವು ನೆಮ್ಮ ನಮ್ಮ ನೆಮ್ಮದಿಯನ್ನ ಬಲಿ ಕೊಟ್ಟು ಇತರ ವಸ್ತುಗಳನ್ನ ಖರೀದಿ ಮಾಡಲು ನೋಡ್ತೀವಿ. ಆ ಸಂದರ್ಭದಲ್ಲಿ ನಮ್ಗೇನಾಗ್ತದಂದ್ರ ಆ ಇತರ ವಸ್ತುಗಳೇ ಮುಖ್ಯ ಆಗ್ತದೆ ಹೊರತು ನಮ್ಮ ನೆಮ್ಮದಿ ಮುಖ್ಯ ಆಗೋದಿಲ್ಲ. ಆ ಇತರ ವಸ್ತುವನ್ನ ಪಡೆದುಕೊಂಡ ನಂತರ ನಮ್ಗೆ ಅರಿವು ಬರ್ತದ ಏನಂದ್ರೆ, ನೆಮ್ಮದಿಗಂತೂ ಇದು ಹೆಚ್ಚಿಂದಲ್ಲ ಅಂತ, ಸುಮ್ಮನೆ ಇದರಿಂದ ಬಿದ್ದಿದ್ದೆ. ನಾವು ಏನೋ ಒಂದು ವ್ಯಾಪಾರ ಮಾಡ್ತಿರ್ತೀವಿ ಅಥವಾ ಏನೋ ಒಂದು ಗುರಿಯನ್ನ ಸಾಧಿಸ್ಲಿಕ್ಕಾಗಿ ನಮ್ಮ ಇಡೀ ಜೀವನದ ನೆಮ್ಮದಿಯನ್ನು ಅದಕ್ಕೆ ಸಮರ್ಪಣೆ ಮಾಡಿಬಿಡ್ತೀವಿ. ಸಮರ್ಪಣೆ ಮಾಡಿದಂಥ ಸಂದರ್ಭದಲ್ಲಿ ಆ ಗುರಿ ಸಾಧಿಸಿದ ನಂತರ ನಾವು ಏನು ಪಡಿಬೇಕಂತಂದಿರ್ತೀವಿ, ಅದು ಪಡ್ಕೊಂಡ ನಂತರ ನನ್ನೆಲ್ಲ ನೆಮ್ಮದಿಯನ್ನು ಇದಕ್ಕೆ ಸಮರ್ಪಿಸಿ ಇದನ್ನು ಪಡೆದುಕೊಳ್ಳುವ ಅವಶ್ಯಕತೆ ಇರಲಿಲ್ಲ ಅನ್ನಿಸ್ತದ. ಅದಕ್ಕಾಗಿ ನಾವು ಯಾವ ವಸ್ತುವನ್ನ ಪಡೆದುಕೊಳ್ಬೇಕಂತ ಹೇಳಿ ಗುರಿಯನ್ನ ನಿರ್ಧರಿಸ್ತೀವಲ್ಲ, ಅದಕ್ಕಿಂತಲೂ ಮುಂಚೆ ಸ್ವಲ್ಪ ಯೋಚಿಸ್ಬೇಕು. ನನ್ನೆಲ್ಲ ನೆಮ್ಮದಿಯನ್ನ ಅದಕ್ಕೆ ನೀಡಿ ನಾನು ಅದನ್ನ ಪಡೆದುಕೊಳ್ಬೇಕಾ ಅಥವಾ ನೆಮ್ಮದಿಯನ್ನ ಅನುಭವಿಸ್ತಾ ಅದನ್ನು ಪಡೆದುಕೊಳ್ಬೇಕಾ? ಎರಡು ರೀತಿ ದಾರಿ ಅವ. ನಮ್ಮ ನೆಮ್ಮದಿಯನ್ನು ಉಳಿಸಿಕೊಂಡು ನಮ್ಮ ಗುರಿಯಡೆಗೆ ನಾವು ಸಾಗಬೇಕು, ಇದು ಸರಿಯಾದ ದಾರಿ. ನಮ್ಮ ನೆಮ್ಮದಿಯನ್ನು ಬಲಿ ಕೊಟ್ಟು ನಾವು ನಮ್ಮ ಗುರಿಯಡೆಗೆ ಸಾಗದೆವು ಅಂದರೆ ಅದು ಸರಿಯಾದ ದಾರಿ ಅಲ್ಲ.
ಏನೋ ಒಂದು ಸಾಧಿಸ್ಬೇಕಾಗ್ಯದ, ಮಾಡ್ಬೇಕಾಗ್ಯದ, ಅದಕ್ಕಾಗಿ ನಮ್ಮೆಲ್ಲ ಗಮನ ಆ ಕಡೆ ಕೊಡ್ಬೇಕಾಗ್ಯದ, ಕೊಡೋಣ ಸರಿ. ಆದರೆ ಒತ್ತಡವಿಲ್ಲದೆ ನೆಮ್ಮದಿಯಿಂದ ಆ ಕಡೆ ಗಮನ ಕೊಡೋಣ. ಭಾಳ ಒತ್ತಡ ತಗೊಂಡು ಇಪ್ಪತ್ನಾಲ್ಕು ತಾಸು ಅದೇ ವಿಚಾರದಲ್ಲಿ ಮುಳುಗಿ ಎಲ್ಲವನ್ನ ದೂರ ಮಾಡಿಕೊಂಡು ನಮ್ಗೆ ಇಷ್ಟವಾದದ್ದನ್ನು ಕೂಡ ಬಿಟ್ಟು, ಎಲ್ಲವನ್ನ ಬಿಟ್ಟು ಅದರಿಂದ ಬೆನ್ನತ್ತೀವಲ್ಲ, ಅದು ತಪ್ಪು. ನಮ್ಮ ಇಷ್ಟವಾದದ್ದು ಉತ್ತಮ ಇಷ್ಟಗಳು, ಅದರಲ್ಲಿ ಇಷ್ಟ ಕಷ್ಟಗಳ ವಿಚಾರಣೆ ಬೇರೆ. ಯಾಕಂದ್ರೆ ಇಷ್ಟದಲ್ಲಿ ಕಷ್ಟನೂ ಅದ. ಅದೆಷ್ಟೋ ನಮ್ಮ ಇಷ್ಟಗಳು ಒಳ್ಳೇದಾಗಿರಲ್ಲ, ಅವಾಗ ನಮ್ಗೆ ಕಷ್ಟ ಆಗ್ತದೆ. ಉತ್ತಮ ಇಷ್ಟಗಳನ್ನು ನಾವು ಅದಕ್ಕೂ ಕೂಡ ಒಂದಿಷ್ಟು ಸಮಯ ನೀಡಿ ಈ ಗುರಿ ಕಡೆಗೆ ಸಾಗುವ ಪ್ರಯತ್ನವನ್ನು ನಾವು ಸದಾ ಮಾಡ್ಕೊತಿದ್ದೇವೆ ಅಂದ್ರೆ ಸಾಕು. ಇಲ್ಲಿ ನಮ್ಮ ಸಾಮಾನ್ಯ ಜೀವನದಲ್ಲಿ ಕೂಡ ನಾವು ಆನಂದದಿಂದಿದ್ದು ನೆಮ್ಮದಿಯಿಂದಿದ್ದು ಆ ಕಡೆಗೆ ಒಂದು ಪ್ರಯತ್ನವನ್ನು ಮಾಡ್ತಿರ್ತೀವಲ್ಲ, ಅದು ನಮ್ಮನ್ನು ಗುರಿ ಕಡೆಗೆ ಒಂದು ಕೊಂಡೊಯ್ತದೆ. ಆ ನೆಮ್ಮದಿಯನ್ನು ಉಳಿಸಿಕೊಂಡು ನಾವು ಬೆಳಿಬೇಕಾಗ್ತದೆ. ನಮ್ಮ ನೆಮ್ಮದಿಯನ್ನು ಬಲಿ ಕೊಟ್ಟು ನಾವು ಬೆಳೆದೇವಂದ್ರೆ ಅದು ವ್ಯರ್ಥವಾಗ್ತದೆ. ಅದನ್ನ ಸಾಧಿಸಿರ್ತೀವಿ, ನಂತರ ಗೊತ್ತಾಗ್ತದೆ ಇಷ್ಟೆಲ್ಲ ಸಮರ್ಪಣೆ ಮಾಡಿ ಇದನ್ನು ಸಾಧಿಸುವ ಅವಶ್ಯಕತೆ ಇರಲಿಲ್ಲ ಅಂತ. ಅದರಲ್ಲಿ ಕೂಡ ನಾವು ಆನಂದವನ್ನು ಅನುಭವಿಸಿ ಸಾಕ್ತಾ ಇರ್ಬೋದಾಗಿತ್ತು, ಸಾಧನೆ ಮಾಡ್ಬೋದಾಗಿತ್ತು ಅನ್ನೋದು ತಿಳಿತದೆ. ಹೀಗಾಗಿ ಈ ಪ್ರಪಂಚದಲ್ಲಿ ದುಬಾರಿ ಕೆಲವೊಂದು ಸರಿ ನಮಗೆ ಹೆಂಗೆ ಕಾಯಸ್ ಇರ್ತದಂದ್ರೆ, ಪ್ರಪಂಚದ ದುಬಾರಿ ವಸ್ತುಗಳನ್ನು ನಮ್ಮದಾಗಿಸ್ಕೊಳ್ಬೇಕು ಅನ್ನೋ ಕಾಯಸ್, ಒಂದು ಖುಷಿ, ಒಂದು ಕನಸು ನಮ್ದಿರ್ತದೆ. ಅದೆಷ್ಟೇ ದುಬಾರಿ ವಸ್ತುಗಳನ್ನು ನಮ್ಮದಾಗಿಸ್ಕೊಂತ ಸಾಗದೇವು ಅಂತಂದ್ರೆ ನೋಡ್ರಿ, ನಮ್ಮ ಜೀವನ ಮಟ್ಟ ಹೆಂಗೆ ಹೆಂಗೆ ಮೇಲಕ್ಕೇರ್ತಾ ಹೋಗ್ತದ, ಹಂಗೆ ನಾವು ಹೆಚ್ಚೆಚ್ಚು ದುಬಾರಿ ವಸ್ತುಗಳನ್ನು ಕೊಂಡ್ಕೊಳ್ತಾ ಬಳಸ್ತಾ ಸಾಗ್ತೀವಿ. ಸಾಮಾನ್ಯ ವಸ್ತುಗಳನ್ನು ಕೈ ಬಿಟ್ಬಿಡ್ತೀವಿ. ಅಲ್ಲಿ ಅಲ್ಲಿ ಗುಣಮಟ್ಟದ ವಸ್ತುಗಳನ್ನು, ಕ್ವಾಲಿಟಿ ಗೂಡ್ಸನ್ನು ನಾವು ಬಳಸಕ್ಕೆ ಶುರು ಮಾಡ್ತೀವಿ. ಈ ರೀತಿಯಾಗಿ ನಾವು ಬದುಕಿನಲ್ಲಿ ಬೆಳವಣಿಗೆ ಆದಂತೆ ದುಬಾರಿ ವಸ್ತುಗಳ ಹಿಂದೆ ದುಂಬಾಲು ಬೀಳುವ ಒಂದು ಮನೋಭಾವ ನಮ್ದು. ಆ ದುಬಾರಿ ವಸ್ತುಗಳ ಹಿಂದೆ ದುಂಬಾಲು ಬೀಳುವಂಥ ಸಂದರ್ಭದಲ್ಲಿ ನಾವು ಒಂದು ನೆನಪಿಟ್ಕೊಳ್ಬೇಕು, ಆ ದುಬಾರಿ ವಸ್ತುಗಳಿಂದ ನೆಮ್ಮದಿ ಸಿಗೋದಿಲ್ಲ. ಒಂದಿಷ್ಟು ಐಷಾರಾಮಿ ಸಿಗ್ಬೋದು, ಒಂದಿಷ್ಟು ಸೌಲಭ್ಯಗಳು ಸಿಗ್ಬೋದು, ಆದರೆ ನೆಮ್ಮದಿ ಅವುಗಳಿಂದ ಸಿಗಕ್ಕೆ ಸಾಧ್ಯ ಇಲ್ಲ.
ಅವುಗಳು ನಮ್ಮ ಗೌರವವನ್ನು ಹೆಚ್ಚಿಸ್ತವ, ನಮ್ಮ ಸೌಲಭ್ಯಗಳನ್ನು ಹೆಚ್ಚಿಸ್ತವ. ಸರಿ, ಆ ಸೌಲಭ್ಯಗಳನ್ನು ಅನುಭವಿಸೋಕೆ ನೆಮ್ಮದಿಯ ಮನಸ್ಸು ನಮಗೆ ಬೇಕಲ್ಲ, ಶಾಂತಿಯುತವಾದ ಮನಸ್ಸು ನಮಗೆ ಬೇಕಲ್ಲ. ಅದನ್ನೇ ನಾವು ಬಲಿ ಕೊಟ್ಟಿರ್ತೀವಿ. ಆ ಬಲಿ ಕೊಟ್ಟು ಅದನ್ನು ಸಾಧಿಸಿದಾಗ ಅದು ಪಡೆದುಕೊಂಡ್ರೂ ಉಪಯೋಗ ಇಲ್ಲ ಅಂತ ಸ್ಥಿತಿಯಾಗಿರ್ತದೆ ನಮ್ದು. ಕಡ್ಲಿ ಇರ್ತಾವ, ಅಲ್ಲೇ ಹೊಸು ಬಲಿ ಕೊಟ್ಟಿರ್ತೀವಿ, ತಿನ್ನಕ್ಕಿಲ್ಲ ಆಗ್ತದೆ, ಆಗಲ್ಲ. ಕಬ್ಬು ಕೈಯಲ್ಲಿ ಇರ್ತದ, ಹಲ್ಲು ಬೀಳಿಸ್ ಕಬ್ಬಿಗಾಗಿ ನಮ್ಮೆಲ್ಲ ಹಲ್ಲುಗಳನ್ನು ಬಲಿ ಕೊಟ್ಟಿರ್ತೀವಿ. ಆದರೆ ಕಬ್ಬಿನ ರಸ ಸವಿಯಾಕಾಗ್ತದ ಆಗಲ್ಲ. ಅಲ್ಲೇ ಇಲ್ಲ ಅಂದ್ರೆ ಕಬ್ಬು ಸುಲಿದು ಸವಿಯೋಕ್ಕಾಗ್ತದೆ ಇಲ್ಲ. ಕಬ್ಬು ಪಡೆದ್ರೂ ಕೂಡ ಅದು ವ್ಯರ್ಥವಾದಂತೆ. ಹಾಗೆಯೇ ದುಬಾರಿ ವಸ್ತುಗಳಿಂದ ನಾವು ಸೌಲಭ್ಯಗಳನ್ನು ಪಡಿತೀವಿ ಹೊರತು ಅನುಭವಿಸೋಕ್ಕಾಗಲ್ಲ. ಅನುಭವಿಸ್ಲಿಕ್ಕೆ ನೆಮ್ಮದಿಯಿಂದ ಶಾಂತಿಯಿಂದ ಇರ್ತಕ್ಕಂಥ ಮನಸ್ಸು ಬೇಕಾಗುತ್ತೆ. ಅಂಥ ಮನಸ್ಸನ್ನು ಬಲಿ ಕೊಟ್ಟು ದುಬಾರಿ ವಸ್ತುಗಳನ್ನು ನಾವು ಪಡೆದುಕೊಳ್ಳೋದು ಬೇಕಾಗಿಲ್ಲ. ಇದ್ದುದರಲ್ಲೇ ನೆಮ್ಮದಿಯಿಂದ ಸಾಕ್ತಾ ಸ್ವಲ್ಪ ಸ್ವಲ್ಪ ದುಬಾರಿ ವಸ್ತುಗಳನ್ನು ಹಂಗೆ ನಮ್ಮ ಕೈಗೆ ಎಷ್ಟು ಸಿಗ್ತದೆ ಅಷ್ಟಷ್ಟು ನಾವು ಪಡಿತಾ ಅವುಗಳನ್ನು ಅನುಭವಿಸ್ತಾ ಸಾಗೋದೇ ಸುಂದರವಾದ ಜೀವನ. ಧನ್ಯವಾದಗಳು.